ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಂದು ಖುಷಿಯ ವಿಚಾರ ಏನಪ್ಪ ಅಂದರೆ, ಯಾರ್ಯಾರೆಲ್ಲ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಬರ್ದಿದ್ರಲ್ಲ, ಗ್ರಾಮ ಆಡಳಿತ ಅಧಿಕಾರಿ, ಎಷ್ಟು ಹುದ್ದೆಪ್ಪ ಅಂದರೆ ಸಾವಿರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅದಕ್ಕೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಕೆ ಇ ಎ ಹದಿನೈದು ದಿನಗಳ ಹಿಂದೆ ಬಿಡುಗಡೆ ಮಾಡಿತ್ತು. ಅದೇ ಇಂದು ಏನು ಮಾಡಿದೆಪ್ಪ ಅಂದರೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಯಾವುದು? ಅಂತಿಮ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ನೆಕ್ಸ್ಟ್ ಈಗ ಅಂಕ ಅಂತಿಮ ಅಂಕಪಟ್ಟಿಯನ್ನು ಏನೋ ಕೆ ಎ ಬಿಡುಗಡೆ ಮಾಡ್ತು. ನೆಕ್ಸ್ಟ್ ಪ್ರೋಸೆಸ್ ಏನು ಅನ್ನೋದರ ಬಗ್ಗೆ ನಾನು ಹೇಳ್ತಾ ಬರ್ತೀನಿ ನೋಡಿ. ಇಲ್ಲಿ ಕಂದಾಯ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಅಂದ್ರೆ ಸಾವಿರ ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಲಾಗಿತ್ತು. ಎಷ್ಟು? ಸಾವಿರ. ಇದನ್ನು ಜಿಲ್ಲಾವಾರು ವಿಭಾಗಿಸಲಾಗಿತ್ತು. ಡಿಸ್ಟಿಕ್ ವೈಸ್ ಏನು ಮಾಡಲಾಗಿತ್ತು? ಇದನ್ನು ಡಿವೈಡ್ ಮಾಡಲಾಗಿತ್ತು. ಇವಾಗ ನೀವೇನು ಇಪ್ಪತ್ತಾರು ಹತ್ತು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದ್ರಲ್ಲ, ಆ ಕಡ್ಡಾಯ ಕನ್ನಡ ಮತ್ತು ಇಪ್ಪತ್ತೇಳು ಹತ್ತು ಅಂದರೆ ಏನು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಈಗ ಏನು ಎಕ್ಸಾಮ್ ಬರೆದ್ರಲ್ಲ, ಅದರಲ್ಲಿ ಕಡ್ಡಾಯ ಕನ್ನಡ ಎಷ್ಟು ತೊಗೋಬೇಕಪ್ಪ ಅಂದರೆ ನೂರ ಐವತ್ತಕ್ಕೆ ಐವತ್ತು ಮಾರ್ಕ್ಸ್ ತೊಗೋಬೇಕಾಗಿತ್ತು. ಅದರಲ್ಲಿ ಪಾಸ್ ಆದವರು ಮತ್ತು ನೆಕ್ಸ್ಟ್ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೇಪರ್ ಒನ್ ಮತ್ತು ಪೇಪರ್ ಟು ನಡೀತಲ್ಲ, ಅದರಲ್ಲಿ ಎಪ್ಪತ್ತು ಅಂಕ ಅಂದರೆ ಥರ್ಟಿ ಫೈವ್ ಪರ್ಸೆಂಟ್. ಒಂದು ಸೆಕೆಂಡು ನೋಡಿ, ಕಡ್ಡಾಯ ಕನ್ನಡ ಕಡ್ಡಾಯ ಕನ್ನಡದಲ್ಲಿ ಐವತ್ತು ಅಂಕ ಮತ್ತು ಪೇಪರ್ ಒನ್ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಎರಡು ಸೇರಿಸ್ಕೊಂಡು ಎಪ್ಪತ್ತು ಅಂಕ ಅಂದರೆ ಥರ್ಟಿ ಫೈವ್ ಪರ್ಸೆಂಟೇಜ್. ಎಷ್ಟು ಪರ್ಸೆಂಟೇಜ್? ತರ್ಟಿ ಫೈವ್ ಪರ್ಸೆಂಟೇಜ್ ಅಥವಾ ಎಪ್ಪತ್ತು ಅಂಕ ಏನು ಪಡೆದಾರಲ್ಲ, ಅವರ ಅಂಕಪಟ್ಟಿಯನ್ನು ಇವ್ರು ಏನು ಮಾಡ್ತಾರಂತ ಕೆ ಎದವರು ಜಿಲ್ಲಾಧಿಕಾರಿಗಳಿಗೆ, ಅಂದರೆ ನೀವು ಯಾವ ಡಿಸ್ಟಿಕ್, ಎಕ್ಸಾಂಪಲ್ಗೆ ನೀವು ಏನಾದರೂ ಬಾಗಲಕೋಟೆ ಡಿಸ್ಟಿಕ್ಗೆ ಹಾಕಿರತ್ತೆ ಅಪ್ಲೈ ಮಾಡಿರತ್ತೆ ತಿಳ್ಕೊರಿ. ಯಾವ ಡಿಸ್ಟಿಕ್? ಬಾಗಲಕೋಟೆ. ಬಾಗಲಕೋಟೆ ಡಿಸ್ಟಿಕ್ ಅಪ್ಲೈ ಮಾಡಿದ್ರಪ್ಪ ಅಂದರೆ ನಿಮ್ಮ ಏನು ಬಾಗಲಕೋಟೆ ಡಿಸ್ಟಿಕ್ ಸಂಬಂಧಪಟ್ಟಂಥ ವಿಲೇಜ್ ಅಕೌಂಟೆಂಟ್ದು ಅಂಕಪಟ್ಟಿಗಳು ಏನೈತಲ್ಲ, ಅದನ್ನು ಅವ್ರು ಏನು ಮಾಡ್ತಾರಂತ ಬಾಗಲಕೋಟೆನ ಜಿಲ್ಲಾಧಿಕಾರಿಗಳಿಗೆ, ಅಂದರೆ ಎಕ್ಸಾಂಪಲ್ಗೆ ಆ ಡಿಸ್ಟಿಕ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತಾರತ್ತ. ಅದೇ ರೀತಿಯಾಗಿ ಬೇರೆ ಬೇರೆ ಡಿಸ್ಟಿಕ್ನವರು ಅದರಲ್ಲ, ಆ ಡಿಸ್ಟಿಕ್ನಾಗ ನೀವೇನಾದರೂ ಬರೆದಿದ್ರಪ್ಪ ಅಂದರೆ, ಅಪ್ಲಿಕೇಶನ್ ಹಾಕಿ ಬರೆದಿದ್ರಪ್ಪ ಅಂದರೆ ಆ ಡಿಸ್ಟಿಕ್ನ ಜಿಲ್ಲಾಧಿಕಾರಿಗಳಿಗೆ ಅಂಕಪಟ್ಟಿಯನ್ನು, ಅಂತಿಮ ಅಂಕಪಟ್ಟಿಯನ್ನು ಕಳಿಸ್ತಾರತ್ತ. ಅವು ಅದರಲ್ಲಿ ನೀವು ಏನು ತೊಗೊಂಡಿರ್ಬೇಕು? ಕಡ್ಡಾಯ ಕನ್ನಡ ಪಾ ಮಿನಿಮಮ್ ಐವತ್ತು ತೊಗೊಂಡು ಪಾಸ್ ಆಗಿರ್ಬೇಕು. ನೆಕ್ಸ್ಟ್ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಎಪ್ಪತ್ತು ಅಂಕ ಯಾರು ಪಡೆದಾರಲ್ಲ ಇವರು ಅಂಕಪಟ್ಟಿಯನ್ನು ಮಾತ್ರ ಕಳಿಸ್ತೀವಿ ಅಂತೇಳಿ ಇಲ್ಲಿ ಹೇಳ್ಯಾರ. ಇಲ್ಲಿ ನೋಡ್ರಿ, ಇಲ್ಲಿ ಕಂದಾಯ ಇಲಾಖೆಯಲ್ಲಿನ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ ಇವೆಲ್ಲ ಬಿಟ್ಬಿಡಿ. ಇಲ್ಲಿ ಬಂದು ಇಲ್ಲಿ ಬರ್ರಿ ನೆಕ್ಸ್ಟ್. ಹಾಂ, ಇಲ್ಲಿ ನೋಡಿ, ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಶೇಕಡ ಐವತ್ತು, ಕನಿಷ್ಠ ಐವತ್ತು ಮತ್ತು ಪತ್ರಿಕೆ ಒಂದು ಪತ್ರಿಕೆ ಎರಡು ಶೇಕಡ ಮೂವತ್ತೈದು ಅಂದರೆ ಎಪ್ಪತ್ತು ಅಂಕ ಗಳಿಸಿ ಅರ್ಹರಾದ ಅಭ್ಯರ್ಥಿಗಳ ಅಂತಿಮ ಅಂಕಪಟ್ಟಿಯನ್ನು ಮಾತ್ರ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಭ್ಯರ್ಥಿಗಳ ಮಾಹಿತಿ ಮಾಹಿತಿಗಾಗಿ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಅಂತೆ. ವೆಬ್ಸೈಟ್ನಲ್ಲಿ ಇವರು ಪ್ರಕಟಣೆಯನ್ನು ಮಾಡಿದ್ದಾರೆ.
ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ, ಸದರಿ ಅಭ್ಯರ್ಥಿಗಳ ಅಂತಿಮ ಅಂಕಪಟ್ಟಿಯನ್ನು ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಹಸ್ತಾಂತರಿಸಲಾಗುವುದು. ಏನು ಮಾಡ್ತಾರತ್ತ? ಜಿಲ್ಲಾಧಿಕಾರಿಗಳಿಗೆ ಅಂಕಪಟ್ಟಿಯನ್ನು ಹಸ್ತಾಂತರಿಸ್ತಾರತ್ತೆ. ಸಂಬಂಧಪಟ್ಟ ಜಿಲ್ಲಾಧಿಕಾರಿಯವರು ನಿಯಮಾನುಸಾರ ಆಯ್ಕೆ ಪಟ್ಟಿ ಪ್ರಕಟಿಸಲು ಕ್ರಮ ವಹಿಸುವರು. ಅವರು ಏನು ಮಾಡ್ತಾರೆ? ಆಯ್ಕೆ ಪಟ್ಟಿಯನ್ನು ಪ್ರಕಟಿಸ್ತಾರತ್ತೆ. ನೀವೇನು ಮಾಡಬೇಕು? ಇವಾಗ ವೆಬ್ಸೈಟ್ಗೆ ಹೋಗಿ ನಿಮ್ಮ ಅಂಕಪಟ್ಟಿಯನ್ನು ನೋಡ್ಕೋಬೋದು, ಅಂತಿಮ ಅಂಕಪಟ್ಟಿಯನ್ನು. ನೆಕ್ಸ್ಟ್ ನೀವು ಏನೇ ಆದರೂ ನಿಮ್ಮದು ಸೆಲೆಕ್ಷನ್ ಪ್ರೊಸೆಸ್ ಯಾರು ಮಾಡ್ತಾರಪ್ಪ ಅಂದ್ರೆ ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾಧಿಕಾರಿಯವರು ಮಾಡ್ತಾರೆ. ನೀವು ಆ ವೆಬ್ಸೈಟ್ಗೆ ಭೇಟಿ ನೀಡ್ತಾ ಇರಬೇಕು, ಓಕೆನಾ? ಇದಿಷ್ಟು ಕೆ ಇ ಎ ವಿಲೇಜ್ ಅಕೌಂಟ್ಗೆ ಸಂಬಂಧಪಟ್ಟ ಮಾಹಿತಿ ಆಗಿತ್ತು. ಇದೇ ರೀತಿಯಾಗಿ ಇನ್ನಿತರ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.